Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇನ್ನು ಪ್ರೀತಂಗೌಡ ಆಪ್ತರ ಬಂಧನದ ಬಳಿಕ ಈಗ ಕುತೂಹಲ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಪ್ರಕರಣದ ಬೆನ್ನತ್ತಿರುವಂತಹ SIT ಆರಂಭದಲ್ಲೇ ಕೆಲವೊಂದಷ್ಟು ಜನ ಆಪ್ತರಿಗೆ ಬಲೆ ಬೀಸಿದೆ. ಪ್ರೀತಂಗೌಡ ಆಪ್ತ ಲಿಖಿತ್ ಗೌಡ ಮತ್ತು ಕಚೇರಿಯ ಸಿಬ್ಬಂದಿ ಚೇತನ್ ಇಬ್ಬರನ್ನು ಕೂಡ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಇಬ್ಬರನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು SIT. ನ್ಯಾಯಾಂಗ ಬಂಧನಕ್ಕೆ ಈಗ ಅವರನ್ನು ಒಪ್ಪಿಸಲಾಗಿದೆ. ಇಬ್ಬರಿಗೂ ಕೂಡ 14 ದಿನ ನ್ಯಾಯಾಂಗ ಬಂಧನಕ್ಕೆ ಕೋರ್ಟ್ ಒಪ್ಪಿಸಿದೆ. ಆದರೆ SIT ಇವರನ್ನ ವಿಚಾರಣೆಗೆ ಸುಪರ್ದಿಗೆ ಪಡೆಯುವಂತಹ ಒಂದು ಸಾಧ್ಯತೆಗಳಿವೆ. ಇವತ್ತು ಕೋರ್ಟ್ನಲ್ಲಿ SIT ಕೇಳುತ್ತೆ ಇವರನ್ನ ಕಸ್ಟಡಿಗೆ ಕೊಡಿ ಅಂತ ಹೇಳಿ. ಪೊಲೀಸರ ವಿಚಾರಣೆ ಬಳಿಕ ಮತ್ತಷ್ಟು ಜನರ ಬಂಧನ ಆಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇವೆ. ಯಾಕಂದ್ರೆ ಈ ಹಿಂದೆ ಏಪ್ರಿಲ್ 21ನೇ ತಾರೀಕು ಪ್ರೀತಮ್ ಆಪ್ತ ಶರತ್ ವಿರುದ್ಧ JDS ದೂರನ್ನು ಕೊಟ್ಟಿತ್ತು. ಪೆನ್ ಡ್ರೈವ್ ಮತ್ತು ವಿಡಿಯೋ ಹಂಚಿದ ಬಗ್ಗೆ ಮಾಹಿತಿಯನ್ನ ಈಗ SIT ಕೂಡ ಸಂಗ್ರಹಿಸ್ತಾ ಇದೆ. ಇನ್ನು ವಿಡಿಯೋ ವೈರಲ್ ಮೂಲ ಕೆದ್ಕೋಕೆ ಈಗ SIT ಮುಂದಾಗ್ತಾ ಇದೆ. ಸೊ SITಯ ತನಿಖೆ ಒಬ್ಬೊಬ್ಬರನ್ನೇ ಈಗ ಬಲೆಗೆ ಬೀಳಿಸ್ತಾ ಇದೆ. ಈ ಹಿಂದೆ ಕೂಡ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಈ ಒಂದು ಪೆನ್ ಡ್ರೈವ್ ಅನ್ನ ಯಾರು ಹಂಚಿಕೆ ಮಾಡಿದ್ರು, ಯಾರು ಇದನ್ನ ಎಲ್ಲಾ ಕಡೆನೂ ಕೂಡ ಸರಬರಾಜು ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಚರ್ಚೆಗಳು, ಪ್ರಶ್ನೆಗಳು ಇದ್ವು. ಇದರಲ್ಲಿ ಪ್ರಮುಖವಾಗಿ ಈಗ ಆರೋಪಿಯಾಗಿರುವಂತಹ ನವೀನ್ ಗೌಡ ಇನ್ನೂ ಕೂಡ ಸಿಕ್ಕಿಲ್ಲ. ಇನ್ನು ಕಾರ್ತಿಕ್ ಮೇಲೂ ಕೂಡ ಇರುವಂತಹ ಆರೋಪ, ಆತ ಪ್ರಜ್ವಲ್ನ ಮಾಜಿ ಕಾರು ಚಾಲಕ, ಇವ್ರು ಇನ್ನೂ ಕೂಡ ಸಿಕ್ಕಿಲ್ಲ. ಬಟ್ ನಿನ್ನೆ ಲಿಖಿತ್ ಮತ್ತು ಚೇತನ್ ಇಬ್ಬರನ್ನ ಈಗ ವಶಕ್ಕೆ ಪಡ್ಕೊಂಡಿದ್ದಾರೆ. SIT ಈಗಾಗಲೇ ವಶಕ್ಕೆ ಪಡೆದು ಅವರನ್ನ ಕೋರ್ಟ್ಗೆ ಒಪ್ಪಿಸಿ ನಂತರ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ಆದರೆ ಇಂಟ್ರೆಸ್ಟಿಂಗ್ ವಿಚಾರ ಅಂತ ಹೇಳಿದ್ರೆ, ಈಗ ಲಿಖಿತ್ ಮತ್ತು ಚೇತನ್ ಏನಿದಾರಲ್ಲ, ಇಬ್ರು ಕೂಡ ಪ್ರೀತಮ್ ಗೌಡ ಅವರ ಆಪ್ತರು. ಪ್ರೀತಮ್ ಗೌಡ ಯಾರು ಅಂತ ಹೇಳಿದ್ರೆ ಹಾಸನದಲ್ಲಿ ಬಿಜೆಪಿಯ ಮುಖಂಡರು. ಸೊ ಶಾಸಕರಾಗಿರುವಂತಹ ಪ್ರೀತಮ್ ಗೌಡ, ಮಾಜಿ ಶಾಸಕರಾಗಿರುವಂತಹ ಪ್ರೀತಮ್ ಗೌಡ ಎಲ್ಲೋ ಒಂದ್ ಕಡೆ ಬಹುಶಃ ಯಾರ ಕೈವಾಡ ಇದೆ, ಯಾರ ಚಿತಾವಣೆ ಮೇರೆಗೆ ಎಲ್ಲ ನಡೆದಿದೆ ಅನ್ನುವಂಥದ್ರ ಬಗ್ಗೆ ಪ್ರಶ್ನೆಗಳಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಈಗ ಆಗ್ತಾ ಇರುವಂತಹ ಅರೆಸ್ಟ್ಗಳು ಬೇರೆಯದ್ದೇ ಕಥೆಯನ್ನ ಹೇಳೋದಕ್ಕೆ ಆರಂಭಿಸಿವೆ. ಸೊ ಹಾಗಾಗಿ ತೀವ್ರ ಕುತೂಹಲಕ್ಕೆ ಈಗ ಎಡೆ ಮಾಡಿಕೊಡ್ತಾ ಇದೆ. ಈಗ ವಿಚಾರಣೆ ಸಂದರ್ಭದಲ್ಲಿ ಇನ್ನಷ್ಟು ಜನರನ್ನ ಏನಾದರೂ ಅರೆಸ್ಟ್ ಮಾಡುವಂತಹ ಒಂದು ಸಾಧ್ಯತೆಗಳು ಕೂಡ ಕಂಡುಬರ್ತಾ ಇದೆ. ಇನ್ನು ಪ್ರಜ್ವಲ್ ಪೆನ್ ಡ್ರೈವ್ ತನಿಖೆ ಚುರುಕುಗೊಳಿಸಿದೆ ಈಗ SIT. ದೇವರಾಜೇಗೌಡನನ್ನ ಕೂಡ SIT ಕಸ್ಟಡಿಗೆ ಪಡೆಯುವಂತಹ ಒಂದು ಸಾಧ್ಯತೆ ಇದೆ. ದೇವರಾಜೇಗೌಡರು ಈಗಾಗಲೇ ಅರೆಸ್ಟ್ ಆಗಿ ಹೊಳೆನರಸೀಪುರದ ಪೊಲೀಸರ ಸುಪರ್ದಿಯಲ್ಲಿದ್ದಾರೆ. ಆದರೆ ಈಗ SIT ಅವರನ್ನು ಕೂಡ ಕಸ್ಟಡಿಗೆ ಪಡೆಯುವಂತಹ ಒಂದು ಸಾಧ್ಯತೆಗಳಿವೆ. ಕಸ್ಟಡಿ ಪಡೆಯೋದಕ್ಕೆ ಕೋರ್ಟ್ಗೆ ಅರ್ಜಿ ಸಲ್ಲಿಸುವಂತಹ ಒಂದು ಸಾಧ್ಯತೆ ಇದೆ.
ದೇವರಾಜೇಗೌಡಗೆ ಪೆನ್ ಡ್ರೈವ್ ಕೊಟ್ಟಿದ್ದೆ ಅಂತ ಹೇಳಿ ಕಾರ್ತಿಕ್ ಏನು ಹೇಳ್ಕೊಂಡಿದ್ದ, ಜೊತೆಗೆ ದೇವರಾಜೇಗೌಡರು ಕೂಡ ಹೇಳಿದ್ದಾರೆ, ಹೌದು ಕಾರ್ತಿಕ್ ನನಗೆ ಪೆನ್ ಡ್ರೈವ್ ಕೊಟ್ಟಿದ್ದು ನಿಜ ಅಂತಾನೂ ಕೂಡ ಅವ್ರು ಹೇಳಿದ್ದಾರೆ. ಇನ್ನು ಪ್ರಜ್ವಲ್ ರೇವಣ್ಣನ ಮಾಜಿ ಕಾರು ಚಾಲಕ ಕೊಟ್ಟಂತಹ ಒಂದು ಪೆನ್ ಡ್ರೈವ್ ಅನ್ನ ದೇವರಾಜೇಗೌಡ ಅವ್ರು ಏನ್ ಮಾಡಿದ್ರು ಅನ್ನುವಂಥದ್ದು ಪ್ರಶ್ನೆ. ವೈರಲ್ ವಿಡಿಯೋ ಮೂಲ ಕೆದಕೋಕೆ ಈಗ SIT ಮುಂದಾಗ್ತಾ ಇದೆ. ಹಾಗಾಗಿ ಈ ಎಲ್ಲ ಅರೆಸ್ಟ್ಗಳನ್ನ ನೋಡ್ತಾ ಇದೀವಿ. ಇನ್ನು ದೇವರಾಜೇಗೌಡ ವಿಚಾರಣೆ ನಡೆಸಿದ್ರೆ ಮತ್ತಷ್ಟು ಮಾಹಿತಿ ಹೊರಬರುವಂತಹ ಸಾಧ್ಯತೆಗಳಿವೆ. ಹಾಗಾಗಿ ದೇವರಾಜೇಗೌಡಗೆ ಜಾಮೀನು ಕೊಡಬೇಡಿ ಅಂತ ಹೇಳಿ ವಕೀಲರು ಅರ್ಜಿ ಹಾಕುವಂತಹ ಒಂದು ಸಾಧ್ಯತೆ ಇದೆ SIT ಕಡೆಯಿಂದ. ಆದರೆ ಇವತ್ತು ದೇವರಾಜೇಗೌಡ ತಮಗೆ ಬೇಲ್ ಬೇಕು ಅಂತ ಹೇಳಿ ಹಾಸನದ ಜಿಲ್ಲಾ ಸತ್ರ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸುವಂತಹ ಒಂದು ಸಾಧ್ಯತೆ ಇದೆ. ಇವತ್ತು ಅರ್ಜಿ ಏನಾದರೂ ವಿಚಾರಣೆಗೆ ಬಂದಂತಹ ಸಂದರ್ಭದಲ್ಲಿ SIT ಏನಾದರೂ ಆಕ್ಷೇಪಣವನ್ನ ಹಾಕತ್ತಾ, ಅಂದ್ರೆ ನಮಗೆ ಈ ಪ್ರಕರಣದಲ್ಲಿ ವಿಚಾರಣೆ ನಡೆಸೋದಕ್ಕೆ ದೇವರಾಜೇಗೌಡ ಅವರು ನಮ್ಮ ಕಸ್ಟಡಿಗೆ ಬೇಕು ಅಂತ ಹೇಳಿ ಏನಾದರೂ ಅರ್ಜಿಯನ್ನು ಹಾಕಿದ್ರೆ SIT ಅವರು, ಆಗ ದೇವರಾಜೇಗೌಡ ಅವರಿಗೆ ಬೇಲ್ ಸಿಗೋದು ಕಷ್ಟ ಆಗತ್ತೆ ಅನ್ನುವಂಥದ್ದನ್ನ ಈಗ ಕಾನೂನು ತಜ್ಞರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗ ಬೇರೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವಂತಹ ದೇವರಾಜೇಗೌಡ ಈಗ ಪೊಲೀಸರ ಕಸ್ಟಡಿಯಲ್ಲಿ ಅವರು ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಅವ್ರು ಬೇಲಿಗೆ ಅಪ್ಲಿಕೇಶನ್ ಅನ್ನ ಹಾಕೊಂಡಿದ್ದಾರೆ. ಬಹುಶಃ ಏನಾದರೂ ಅವರಿಗೆ ಬೇಲ್ ಸಿಗುವಂತ ಸಾಧ್ಯತೆಗಳು ಇದ್ರೂ ಕೂಡ ಅಕಸ್ಮಾತ್ SIT ಏನಾದರೂ ನಮಗೆ ಈಗ ಕಸ್ಟಡಿಗೆ ಬೇಕು, ಯಾಕಂದ್ರೆ ಬೇರೆ ಇನ್ನೊಂದು ಪ್ರಕರಣದಲ್ಲಿ ವಿಡಿಯೋ ಹಂಚಿಕೆ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪದ ಪ್ರಕರಣದಲ್ಲಿ ಅವರನ್ನ ನಾವು ವಿಚಾರಣೆ ನಡೆಸಬೇಕು ಅಂತ ಹೇಳಿ ಕೇಳಿದ್ರೆ ಆಗ ಅವರಿಗೆ ಬೇಲ್ ಸಿಗೋದು ಕೆಲವೊಂದಷ್ಟು ಅನುಮಾನಗಳಿವೆ, ಸಾಧ್ಯತೆ ತೀರಾ ಕಮ್ಮಿ ಅಂತ ಹೇಳಲಾಗ್ತಾ ಇದೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.